ಹೇಗನ್ನಿಸ್ತು trailer? Thank you, thank you so much. Actually ಏನು ಮಾತಾಡಬೇಕು ಅಂತ ನಾನು ಪ್ರಿಪೇರ್ ಆಗಿ ಬಂದಿಲ್ಲ, ಸಣ್ಣದಾಗಿ ಮುಗಿಸ್ಬಿಡ್ತೀನಿ. ಆ, ಹೊಸ ಪ್ರತಿಭೆ ಏನೋ ಟ್ರೈ ಮಾಡಿದ್ದೀವಿ. ಟ್ರೈಲರ್ ಪ್ರಾಮಿಸಿಂಗ್ ಇದೆ ಅಂತ ಸರ್ ಹೇಳಿದ್ರು. ನಿಮಗೂ ಎಲ್ಲ ಪ್ರಾಮಿಸಿಂಗ್ ಅನ್ನಿಸ್ತಾ ಇದೆಯಾ ಟ್ರೈಲರ್? ಅಂದಮೇಲೆ ದಯವಿಟ್ಟು ಸಿನಿಮಾ ಬಂದು ನೋಡಿ. ಅಲ್ಲಿ ನಿಮ್ಗೆ ಸಿನಿಮಾ ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಬಂದು ಸಿನಿಮಾ ನೋಡಿ. ಹೊಸ ಪ್ರತಿಭೆನ ಪ್ರೋತ್ಸಾಹಿಸಿ. And thank you. Okay, ಇದು ನಂದು ಎರಡನೇ ಸಿನಿಮಾ. ಮೊದಲನೇದು ಇದೇ ಅಂತರಂಗ ಶುದ್ಧಿ ಅಂತ ಮಾಡಿದ್ದೀನಿ. ಇದು ನನ್ನ ಎರಡನೇ ಸಿನಿಮಾ Crush. ಓಕೆ, ಇದು ನನ್ನ ಕ್ಯಾರೆಕ್ಟರ್ ಬಗ್ಗೆ ಬರೋದಾದ್ರೆ, ಬೋಲ್ಡ್ ಹುಡುಗಿ, ಟ್ರೈಲರಲ್ಲಿ ನಿಮ್ಗೆ ಆಲ್ರೆಡಿ ಕಾಣುತ್ತೆ. Thank you. Bold character ಇದೆ, ಬಟ್ ಜೊತೆಗೆ ಮನಸ್ಸಲ್ಲಿ ಒಂದು ಫೀಲಿಂಗ್ ಇರುತ್ತೆ, ಅದು ಬಂದು ತಾಯಿದು. ಸಿನಿಮಾದಲ್ಲಿ ತಾಯಿನ ಹುಡ್ಕೊಂಡು ಹೋಗ್ತಾ ಇರ್ತೀನಿ. ಸಿಗ್ತೀನೋ ಸಿಗ್ತಿ ಸಿಗ್ತಾರೋ ಇಲ್ವೋ ಅಂತ ಹೇಳಿ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಹೀರೋ ಬಂದು ಕ್ರಶ್ ಆಗ್ತಿರುತ್ತೆ ಎಲ್ಲರ ಮೇಲೂ, ನನ್ನ ಮೇಲೂ ಕ್ರಶ್ ಆಗುತ್ತಾ ಲವ್ ಆಗುತ್ತಾ ಅದನ್ನು ನೀವು ಸಿನಿಮಾ ನೋಡೇ ನೋಡಬೇಕು ಅಷ್ಟೇ ನನ್ನ ಕ್ಯಾರೆಕ್ಟರ್. ಆ್ಯಕ್ಚುಲಿ ಪಂಚಾಕ್ಷರಿ ಅವರು ನನಗೆ ಸಿನಿಮಾಕ್ಕಿಂತ ಮುಂಚೆನೂ ಫ್ರೆಂಡ್, ಸೊ ಅವರೇ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದು ಡೈರೆಕ್ಟರ್ ಸರ್ಗೆ. ಹಾಂ, ಒಂದು ಶಾರ್ಟ್ ಮೂವಿ ಮಾಡಿದ್ವಿ, ಅದರಿಂದ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ. ಸೊ ಅದರಿಂದ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ರು ಡೈರೆಕ್ಟರ್ ಸರ್ಗೆ. ಅದಾದಮೇಲೆ ಆಡಿಷನ್ಸ್ ನಡೀತು, ಅದಾದಮೇಲೆ ರಿಹರ್ಸಲ್ಸ್ ನಡೀತು. ನಾನು ಈ ಕ್ಯಾರೆಕ್ಟರ್ಗೆ ಆಪ್ಟ್ ಆಗಿ ಅಂತ ಡೈರೆಕ್ಟರ್ ಸರ್ಗೆ ಅನಿಸಿದೆ, ಹಾಗೆ ಪ್ರೊಡ್ಯೂಸರ್ಗೂ ಅನಿಸಿದೆ. ಸೊ ಹಾಗಾಗಿ ನಾನು ಸೆಲೆಕ್ಟ್ ಆದೆ ಈ ಸಿನಿಮಾಗೆ. Okay, thank you sir, thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.